ವೀಕ್ಷಕರೇ ನಮಸ್ಕಾರಗಳು. ರಾತ್ರಿ ಮಲಗುವ ಸಮಯದಲ್ಲಿ ಈ ಒಂದು ಮಂತ್ರವನ್ನು ಹೇಳಿಬಿಟ್ಟು ಮಲಗಿದರೆ ವೀಕ್ಷಕರೇ, ನೀವು ಯಾರನ್ನು ಬೇಕಾದರೂ ವಶೀಕರಣದಲ್ಲಿ ಮಾಡಿಕೊಳ್ಳಬಹುದು ವೀಕ್ಷಕರೇ. ಅವರು ಸ್ತ್ರೀ ಆಗಿರಲಿ ಅಥವಾ ಪುರುಷ ಆಗಿರಲಿ, ಅವರು ಯಾರೇ ಆಗಿರಲಿ ವೀಕ್ಷಕರೇ, ಅತಿ ಸುಲಭವಾಗಿ ಅವರು ನಿಮ್ಮ ವಶದಲ್ಲಿ ಇರುತ್ತಾರೆ ವೀಕ್ಷಕರೇ. ನೋಡಿ ವೀಕ್ಷಕರೇ, ಈ ಒಂದು ತಂತ್ರವನ್ನು ನೀವು ಮಾಡಿಬಿಟ್ರೆ ಸಾಕು, ನೀವು ತುಂಬ ಪ್ರೀತಿಸುವವರು ಆಗಿರ್ಬೋದು ಅಥವಾ ನೀವು ತುಂಬ ಪ್ರೀತಿಸಿದ ವ್ಯಕ್ತಿ ನಿಮ್ಮ ಜೊತೆ ಜಗಳವಾಡಿ ನಿಮ್ಮ ಜೊತೆ ಬ್ರೇಕಪ್ ಮಾಡಿ ನಿಮ್ಮಿಂದ ದೂರವಾಗಿದ್ದರೆ ವೀಕ್ಷಕರೇ, ಅವರನ್ನು ಮತ್ತೆ ನಿಮ್ಮ ಜೀವನದಲ್ಲಿ ನಿಮ್ಮನ್ನು ಪ್ರೀತಿಸುವಂತೆ ಮಾಡಬಹುದು ವೀಕ್ಷಕರೇ. ಅವರು ಯಾವಾಗಲೂ ನಿಮ್ಮನ್ನು ಪ್ರೀತಿಸುತ್ತಾರೆ ವೀಕ್ಷಕರೇ. ನೀವು ಹೇಳಿದ ಹಾಗೆಯೇ ಮಾಡುತ್ತಾರೆ ವೀಕ್ಷಕರೇ. ಪ್ರತಿಯೊಂದು ಮಾತು ಪ್ರೀತಿಯಿಂದನೇ ಮಾಡುತ್ತಾರೆ ವೀಕ್ಷಕರೇ. ಈ ಒಂದು ವಶೀಕರಣ ಮಂತ್ರದಿಂದ ಮಾತ್ರ ನಿಮಗೆ ಸಾಧ್ಯವಾಗುತ್ತದೆ ವೀಕ್ಷಕರೇ. ವೀಕ್ಷಕರೇ, ಈ ವಿಧಾನವನ್ನು ಮಾಡಲು ಕೆಲವು ನಿಯಮಗಳಿವೆ ವೀಕ್ಷಕರೇ. ನೋಡಿ, ಮೊದಲಿಗೆ ಈ ತಂತ್ರವನ್ನು ಮಾಡುವಾಗ ನಿಮಗೆ ನಂಬಿಕೆ ಇರಬೇಕು ವೀಕ್ಷಕರೇ. ನೂರಕ್ಕೆ ನೂರು ಪರ್ಸೆಂಟ್ರಷ್ಟು ನಿಮಗೆ ನಂಬಿಕೆ ಅನ್ನೋದು ಇರಬೇಕಾಗತ್ತೆ ವೀಕ್ಷಕರೇ. ಮತ್ತು ಎರಡನೆಯದಾಗಿ ನಿಮಗೆ ವೀಕ್ಷಕರೇ, ಇದನ್ನು ಮಾಡುವಾಗ ನಿಮಗೆ ಯಾರು ಕೂಡ ನೋಡಿರಬಾರದು ಮತ್ತು ನೀವು ಯಾರಿಗೂ ಕೂಡ ಸಹ ಹೇಳಿರಬಾರದು ವೀಕ್ಷಕರೇ. ನೋಡಿ ವೀಕ್ಷಕರೇ, ಇದನ್ನು ಮಾಡುವ ವಾರ ಯಾವ ವಾರ ಬೇಕಾದರೂ ಕೂಡ ನೀವು ಮಾಡಬಹುದು ವೀಕ್ಷಕರೇ. ಮತ್ತು ಮೂರನೆಯದಾಗಿ ವೀಕ್ಷಕರೇ, ಇದನ್ನು ಒಳ್ಳೆಯ ಉದ್ದೇಶವನ್ನು ಇಟ್ಕೊಂಡು ಮಾತ್ರ ಮಾಡಿಕೊಳ್ಳಿ ವೀಕ್ಷಕರೇ. ನೋಡಿ ವೀಕ್ಷಕರೇ, ಅವರನ್ನು ನೆನೆಸಿಕೊಳ್ಳುತ್ತಾ, ಯಾರನ್ನು ವಶೀಕರಣದಲ್ಲಿ ಮಾಡಿಕೊಳ್ಳಬೇಕು ಅವರ ಬಗ್ಗೆನೇ ನೆನೆಸಿಕೊಳ್ಳುತ್ತಾ ಇದನ್ನು ನೀವು ಮಾಡಬೇಕಾಗತ್ತೆ. ಹಾಗಿದ್ದರೆ ಬನ್ನಿ ವೀಕ್ಷಕರೇ, ಈ ವಿಧಾನವನ್ನು ಹೇಗೆ ಮಾಡುತ್ತಾರೆ ಎಂಬುದನ್ನು ಸಂಪೂರ್ಣವಾಗಿ ತಿಳಿಸಿಕೊಡುತ್ತೇನೆ ವೀಕ್ಷಕರೇ. ಒಂದು ಬಿಳಿ ಹಾಳೆಯನ್ನು ತೆಗೆದುಕೊಳ್ಳಿ. ಆ ಬಿಳಿ ಹಾಳೆಯ ಮೇಲೆ ಮೊದಲಿಗೆ ಒಂದು ಮಂತ್ರವನ್ನು ಬರೆದುಕೊಳ್ಳಿ ವೀಕ್ಷಕರೇ. ಈಗ ವೀಕ್ಷಕರೇ, ಆ ಹಾಳೆಯ ಮೇಲೆ ದುರುದೇವಾಗ ಮಂತ್ರವನ್ನು ಬರೆದುಕೊಳ್ಳಿ ವೀಕ್ಷಕರೇ. ಹೀಗೆ ಈ ಮಂತ್ರವನ್ನು ಬರೆದ ನಂತರ ವೀಕ್ಷಕರೇ, ಈ ಮಂತ್ರವನ್ನು ಆ ವ್ಯಕ್ತಿಯನ್ನು ನೆನೆಸಿಕೊಳ್ಳುತ್ತಾ ಇದನ್ನು ಮೂರು ಬಾರಿ ಹೇಳಬೇಕಾಗತ್ತೆ ವೀಕ್ಷಕರೇ. ನಂತರ ವೀಕ್ಷಕರೇ, ಅದರ ಕೆಳಗಡೆ ಈ ಒಂದು ವಶೀಕರಣ ಮಂತ್ರವನ್ನು ಬರೆದುಕೊಳ್ಳಿ ವೀಕ್ಷಕರೇ. ಇಲ್ಲಿ ಮುಖ್ಯವಾದದ್ದು ಏನೆಂದರೆ ವೀಕ್ಷಕರೇ, ಈ ಒಂದು ಮಂತ್ರವನ್ನು ನೀವು ನೂರು ಬಾರಿ ಹೇಳಬೇಕಾಗತ್ತೆ ವೀಕ್ಷಕರೇ.
ಆ ವ್ಯಕ್ತಿಯ ಬಗ್ಗೆನೇ ಯೋಚನೆ ಮಾಡುತ್ತಾನೆ. ಈ ಒಂದು ಮಂತ್ರವನ್ನು ನೀವು ನೂರು ಬಾರಿ ಹೇಳಬೇಕಾಗತ್ತೆ ವೀಕ್ಷಕರೇ. ಜ್ಞಾಪದಲ್ಲಿ ಇರಲಿ ವೀಕ್ಷಕರೇ. ನೋಡಿ ವೀಕ್ಷಕರೇ, ಹೀಗೆ ಮಾಡಿದ ಮೇಲೆ ಆ ಹಾಳೆಯನ್ನು ಮಡಚಿಕೊಂಡು ಅದನ್ನು ಫೋಲ್ಡ್ ಮಾಡಿಕೊಳ್ಳಿ ವೀಕ್ಷಕರೇ. ಫೋಲ್ಡ್ ಮಾಡಿಕೊಂಡು ರಾತ್ರಿ ಮಲಗುವ ಸಮಯದಲ್ಲಿ ಅದನ್ನು ನಿಮ್ಮ ತಲೆಯ ದಿಂಬುಗಳಿಗೆ ಇಟ್ಟು ಮಲಗಿಕೊಳ್ಳಿ ವೀಕ್ಷಕರೇ. ನಂತರ ವೀಕ್ಷಕರೇ, ಬೆಳಿಗ್ಗೆ ಆರು ಗಂಟೆಗೆ ಎದ್ದು ಆ ಹಾಳೆಯನ್ನು ಸುಟ್ಟು ಅದರ ಬೂದಿಯನ್ನು ಮಾಡಿ ವೀಕ್ಷಕರೇ. ಅದರ ಬೂದಿಯನ್ನು ನೀವು ಬೆಳಿಗ್ಗೆ ಪೂರ್ವ ದಿಕ್ಕಿಗೆ ಮುಖವನ್ನು ಮಾಡಿ ಅದನ್ನು ಊದಬೇಕಾಗತ್ತೆ ವೀಕ್ಷಕರೇ. ಹೀಗೆ ಮಾಡಿದ ನಂತರವೇ ವೀಕ್ಷಕರೇ, ಆ ಸ್ತ್ರೀ ಆ ವ್ಯಕ್ತಿಯ ಮೇಲೆ ಅದು ಪ್ರಭಾವವನ್ನು ಉಂಟು ಮಾಡುತ್ತೆ ವೀಕ್ಷಕರೇ. ಅವರು ಅತಿ ಸುಲಭವಾಗಿ ನಿಮ್ಮ ವಶದಲ್ಲಿ ಆಗಲು ಪ್ರಾರಂಭಿಸುತ್ತಾರೆ ವೀಕ್ಷಕರೇ. ವೀಕ್ಷಕರೇ, ಹೀಗೆ ಮಾಡಿ ನೂರಕ್ಕೆ ನೂರು ಪರ್ಸೆಂಟ್ ಇದು ನಿಮಗೆ ವರ್ಕ್ ಮಾಡುತ್ತೆ ವೀಕ್ಷಕರೇ. ಯಾವುದೇ ಕಾರಣಕ್ಕೂ ಇದನ್ನು ಒಳ್ಳೆಯ ಉದ್ದೇಶವನ್ನು ಇಟ್ಟುಕೊಂಡು ಮಾತ್ರ ನೀವು ಮಾಡಬೇಕಾಗತ್ತೆ ವೀಕ್ಷಕರೇ. ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದಗಳು.